ಶುಭೋದಯಗಳನ್ನು ಹೇಳುತ್ತಾ, ಈಗ ನಾವು ಮಾಯಾ ಚೌಕಗಳು ಅಂತ ಒಂದು ವಿಷಯದ ಬಗ್ಗೆ ಕಲಿಯೋದು. ಹಾಗಾದ್ರೆ ಮಾಯಾ ಚೌಕ ಎಂದರೇನು ಮೊದಲು ಗೊತ್ತಾಗುತ್ತೆ. ಮಾಯಾ ಚೌಕ ಅಂದ್ರೆ ಏನು? ಇಲ್ಲಿ ನೋಡಿ ಉದಾಹರಣೆ. ಚೌಕ ಐತಲ್ಲ, ಚೌಕಗಳದಾವಲ್ಲ, ಸಣ್ಣ ಸಣ್ಣ ಚೌಕಗಳದಾವ. ಇಲ್ಲಿ ಅಡ್ಡ ಸಾಲುಗಳಂತ ಬರ್ತಾವೆ. ಅಡ್ಡ ಸಾಲುಗಳು ಎಷ್ಟದಾವ ಇಲ್ಲಿ? ಕಂಬ ಸಾಲುಗಳು ಅಂದ್ರೆ ಇದೇನು? ಮೂರು ಗುಂಡ್ಲೆ ಮೂರರ ಮಾಯಾ ಚೌಕ. ಹಾಗಾದ್ರೆ ಮಾಯಾ ಚೌಕ ಅಂದ್ರೆ ಅಡ್ಡ ಸಾಲುಗಳನ್ನು ಕೂಡಿಸಿದಾಗ ಮತ್ತು ಕಂಬ ಸಾಲುಗಳನ್ನು ಕೂಡಿಸಿದಾಗ ಉತ್ತರ ಏನಾಗಿರ್ಬೇಕಲ್ಲಿ? ಒಂದ ಬರ್ಬೇಕು ಅಥವಾ ಸಮ ಬರ್ಬೇಕು. ಅದಕ್ಕೆ ನಾವು ಇದಕ್ಕೇನಂತ ಮಾಯಾ ಚೌಕ ಅಂತ. ಹಾಗಾದ್ರೆ ಮಾಯಾ ಚೌಕವನ್ನ ನಾವು ಇಲ್ಲಿ ಕೊಟ್ಟಂತ ಸಂಖ್ಯೆಗಳನ್ನ ನಾವಿಲ್ಲಿ ತುಂಬಬೇಕಾಗ್ತದೆ. ನಾವು ಯಾವ ಬೇಕಾದ ಸಂಖ್ಯೆಗಳನ್ನ ಕೊಡ್ಬೋದು. ನಾವು 1ರಿಂದ 9ರಿಗೆ ಕೊಡ್ಬೋದು, ಬೆಸ ಸಂಖ್ಯೆಗಳನ್ನ ಕೊಡ್ಬೋದು ಅಥವಾ ಸಮ ಸಂಖ್ಯೆಗಳನ್ನು ಕೊಡ್ಬೋದು. ಯಾವ ಸಂಖ್ಯೆಗಳನ್ನು ಕೊಟ್ಟಾಗ ನಾವು ಇಲ್ಲಿ ಯಾವ ರೀತಿ ತುಂಬೋದಂದ್ರೆ ನೋಡ್ರಿ, ಫಸ್ಟ್ನೇ ಅಡ್ಡ ಸಾಲ ಐತಲ್ಲ, ಅಡ್ಡ ಸಾಲ ಐತಲ್ಲ, ಫಸ್ಟ್ನೇ ಅಡ್ಡ ಸಾಲಿನ ಮಧ್ಯದಲ್ಲಿ ನೋಡ್ರಿ. ಮಧ್ಯ ಅಂದ್ರೆ ಯಾವ ಗೊತ್ತಿಲ್ಲ ಗೊತ್ತಲ್ಲ, ಇಲ್ಲಿಂದ ಪ್ರಾರಂಭ ಮಾಡೋದು. ಇದು ಫಸ್ಟ್ನೇ ಅಡ್ಡ ಸಾಲ, ಹೌದಾ? ಇಲ್ಲಿ ಮಧ್ಯ ಇಲ್ಲಿ ಬರ್ತಲ್ಲ. ಈಗ 1ರಿಂದ 9 ಸಂಖ್ಯೆಗಳನ್ನ ತಗೊಳ್ಳೋಣ ನಾವು. 1ರಿಂದ 9ರ ಸಂಖ್ಯೆಗಳನ್ನ ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳನ್ನ ನಾವು ಇಲ್ಲಿ ತಗೊಳ್ಳೋದು. ಹಾಗಾದ್ರೆ ಮೊದಲನೇ ಅಡ್ಡ ಸಾಲಿನ ಮಧ್ಯ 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 ಅಂದ್ರೆ ಇಲ್ಲಿ ಬಂತು, ಇಲ್ಲಿ ಒಂದು ತುಂಬೋದು. ಇನ್ನು ಇಲ್ಲಿ ತುಂಬಿದ ನಂತರ ನಾವು ಏನು ಚಾಪೀಸ್ ಅಥವಾ ಪೆನ್ ಹಿಡ್ದಿರ್ತವಲ್ಲ, ಅದು ಯಾವಾಗಲೂ ಈ ಕಡೆ ಹೋಗ್ತಿರ್ಬೇಕು. ಕಾರ್ನಾಗತ್ತೆ ಇಲ್ಲಿ ಬಂತಿಲ್ಲಿ ಐತೆ, ಇಲ್ಲಿ ಬಾಕ್ಸ್ ಐತೇನೆ ಇಲ್ಲಿ?
ಇಲ್ರಿ.
ಇಲ್ಲ. ಅಂದ್ರೆ ಇಲ್ಲ ಅಂದ್ರೆ ಏನು ಮಾಡೋದು? ಒಮ್ಮೆ ತಳ ಬಂದ್ಬಿಡು. ಎರಡು. ನಮ್ಮ ಕೈ ಮತ್ತೆ ಎಲ್ಲಿ ಬರ್ತದೆ? ಇಲ್ಲಿ ಬರ್ತದೆ. ಇಲ್ಲಿ ಬಾಕ್ಸ್ ಐತೇನು?
ಇಲ್ರಿ.
ಇಲ್ಲ ಅಂದ್ರೆ ಇಲ್ಲಿ ತಳಗೂ ಇಲ್ಲ. ಯಾವ ಕಡೆ ಬರ್ಬೇಕು? ಇಲ್ಲಿ ಸೈಡ್ ಬರ್ಬೇಕು. ಮೂರು. ಇನ್ನು ಈ ಕಡೆ ಬರ್ತದೆ ಕೈ. ಇಲ್ಲಿ ಈಗಾಗಲೇ ತುಂಬೈತೆ. ತುಂಬೈತೆ ಅಂತಂದ್ರೆ ಎಲ್ಲಿ ತುಂಬಬೇಕದನ್ನು ಇಲ್ಲಿ ಮೂರರ ತಳಗ ಬರುತ್ತೆ. ಮೂರಾಗ ಯಾವುದು? ನಾಲ್ಕು. ಇಲ್ಲ ನೋಡಿ, ಇಲ್ಲ ಐತಿ.
ಐದು.
ಐದು.
ಆರು.
ಆರು. ಇಲ್ಲ ಐತಿ. ಇಲ್ಲಿ ಬಾಕ್ಸ್ ಐತೆ?
ಇಲ್ರಿ.
ತಳಗೈತೆ?
ಇಲ್ರಿ.
ಇಲ್ಲೈತೆ?
ಇಲ್ರಿ.
ಹಾಗಾದ್ರೆ ಎಲ್ಲಿ ತುಂಬಬೇಕಿದ್ರೆ ಆರು ತಳಗ. ಏಳು. ಇಲ್ಲಿ ಬರ್ತದೆ. ಇಲ್ಲಿ ತಳಗ ಬಾಕ್ಸ್ ಇಲ್ಲ, ಈ ಸೈಡ್ ಬಂದು ಏಳಗಣ ಎಂಟು. ಇಲ್ಲಿ ಬಂತು. ಇಲ್ಲಿ ಬಾಕ್ಸ್ ಐತೆ?
ಇಲ್ರಿ.
ಇಲ್ಲ ಅಂದ್ರೆ ಒಮ್ಮೆ ತಳಗ ಬಂದ್ಬಿಡು.
ಒಂಬತ್ತು.
ಒಂಬತ್ತು. ಈಗ ನಾವು ಉತ್ತರನ ಕಂಡು ಹಿಡಿಬೇಕಾದ್ರೆ ಇಲ್ಲಿ ಮಧ್ಯ ಸಂಖ್ಯೆ ಯಾವ್ದೈತಿ ಪೂರ್ತಿ?
ಐದು.
ಐದು. ಅಂದ್ರೆ ಇದು ಐದು ಮೂರ್ಲೆ, 3 ಬೈ 3 ಐತಿ. ಐದು ಮೂರ್ಲೆ 15.
15.
ಎಲ್ಲ ಕೂಡಿಸ್ರೆ ಎಷ್ಟು ಬರ್ತೈತಿ ಇದು?
15.
ಇದು ಮೂರು ಪಟ್ಟು ಇರ್ತೈತಿ, ಈ ಸಂಖ್ಯೆಯ ಮೂರು ಪಟ್ಟು. ಐದು ಮೂರ್ಲೆ ಬೇಕಾದ್ರೆ ಕೂಡಿಸಿ ನೋಡಿ.
15.
ನೋಡ್ರಿ, ಹಿಂಗೂ ಕೂಡ್ಸ್ರು 15 ಬರ್ತದೆ. ಇದು 3 ಬೈ 3 ಅಥವಾ 3 ಗುಣಿಸು 3ರ ಮಾಯಾ ಚೌಕ. ಇನ್ನು 5 ಬೈ 5 ಸೇಮ್ ಬರ್ತದೆ.
4 ಬೈ 4 ಮಾಡಿ ಸರ್.
ಐದು. ಹಾ, ಇಲ್ಲೇನು 1ರಿಂದ 25. ಇದು ಯಾವುದು? 5 ಬೈ 5ರ ಮಾಯಾ ಚೌಕ.
ಇದು ಕೂಡ.
ಇಲ್ಲೇನು ಕೂಡ 1ರಿಂದ 25 ಸಂಖ್ಯೆಗಳನ್ನ ತಗೊಳ್ಳೋಣ. ಇದ ಪ್ರೊಸೀಜರ್. ಯಾವ ಸಂಖ್ಯೆಗಳನ್ನ ತಗೋತೀವಿ? 1ರಿಂದ 25 ಸಂಖ್ಯೆಗಳನ್ನ ತಗೊಂಡು ಮಾಡಿ. ಉತ್ತರ.
ಸರಿ ಇದೆಯಾ ನೋಡೋಣ.
ಉತ್ತರ ಹೇಳ್ಬೇಕು.
ಹೇಳು ಅಲ್ಲಿ ಅಜಯ.
ಮಧ್ಯ ಸಂಖ್ಯೆ ಯಾವ್ದೈತಿ?
13.
ಹಾ, ಅಂದ್ರ
ಮಧ್ಯ ಸಂಖ್ಯೆ 13 ಇದೆ. 13 5ರಿಂದ ಗುಣಿಸಿದಾಗ 65 ಬರ್ತಿದೆ. ಎಲ್ಲ ಸಾಲುಗಳ ಮೊತ್ತ 65 ಬರಬೇಕು. ಸಾಲಿನ ಒಟ್ಟು ಮೊತ್ತ 65 ಬಂದಿರುತ್ತದೆ.
ನಾವು ಏನು ಮಾಡ್ಬೇಕಾಗ್ತೈತಿ? ಇಲ್ಲಿ ಮಾಯಾ ಚೌಕವನ್ನ ರಚನೆ ಮಾಡ್ಬೇಕಾಗ್ತೈತಿ. ಯಾಕಂದ್ರೆ ಇಲ್ಲಿ ಮಧ್ಯದ ಸಂಖ್ಯೆ ನೋಡಿ ಗೊತ್ತಾ ಮಾಡ್ಕೋಬೇಕು. ಇಲ್ಲಿ ಮಧ್ಯ ಸಂಖ್ಯೆ ಗೊತ್ತಾಗೈತಲ್ಲ? ಅಂದ್ರೆ ಇಲ್ಲಿ ಮಧ್ಯ ಸಂಖ್ಯೆ 13 ಐತಿ. ಇದು 5 ಬೈ 5 ಚೌಕ ಐತಿ. ಅಂದ್ರೆ 13ರ 5 ಪಟ್ಟು ಆಗಿರ್ತೈತಿ ಇದು. 13 ಐದ್ಲೆ 65 ಅಂತ. ಈಗ ನೋಡ್ರಿ, ಬೇಕಾದ್ರೆ ಪ್ರತಿ ಅಡ್ಡ ಸಾಲು ತಗೋರಿ. ಪ್ರತಿ ಅಡ್ಡ ಸಾಲನ್ನು ಕೂಡ ಕೂಡಿಸಿದಾಗ 65, 65 ಬಂತು. ಹಿಂಗೆ ಕರ್ಣನ್ನು ಕೂಡಿಸ್ರಿ, 65 ಬರ್ಲಾಕ ಬೇಕು, ಬರ್ತೈತಿ. ಇದೇ ಮಾಯಾ ಚೌಕ ಅಂದ್ರೆ.
ಜೋರಾಗಿ ಮಾತಾಡಿ.